बोलो भारत माता की जय। बोलो भारत माता की जय। ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಒಂದು ಕಾರ್ಯಕ್ರಮ ಏನಂದ್ರೆ, ಇವತ್ತು ಅಚಾನಕ್ಕಾಗಿ ಈ ಒಂದು ಕಾರ್ಯಕ್ರಮ ಏರ್ಪಡಿಸಿದ್ದೀವಿ. ಮುಖ್ಯ ಕಾರಣ ಏನಂದ್ರೆ, ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಚೆಲುವರಾಜ್ ಅವರು ಇದೇ ನಮ್ಮ ಏರಿಯಾದಲ್ಲಿ, ನೆಲಮಂಗಲ ಏರಿಯಾದಲ್ಲಿ ಆಗಿದ್ದು, ಬೇಗೂರಿನ ವ್ಯಕ್ತಿಯಾಗಿದ್ದು, ನಮ್ಮ ಕ್ಲಾಸ್ಮೇಟು ಅನ್ನೋಕ್ಕೆ ತುಂಬಾ ಖುಷಿ ಆಗುತ್ತೆ. ಈ ವ್ಯಕ್ತಿ
ಹೆಮ್ಮೆ, ಖುಷಿ ಅಲ್ಲ, ಬರೀ ಖುಷಿ ಅಲ್ಲ, ಬರೀ ಹೆಮ್ಮೆ ಆಗ್ತೈತೆ.
ಪ್ರೌಡ್ ಫೀಲ್ ಆಗ್ತಾ ಇದೆ. ಈ ನಮ್ಮ ಸ್ನೇಹಿತರು ಇವತ್ತು ನಾಳೆಯಿಂದ ಮತ್ತೆ ಈ ಒಂದು ಜಮ್ಮು ಕಾಶ್ಮೀರದಲ್ಲಿ ಇವತ್ತೇನು ಯುದ್ಧ ನಡೀತಾ ಇದೆ, ಇವತ್ತು ಭಾರತ ಪಾಕಿಸ್ತಾನ ಯುದ್ಧ ನಡೀತಾ ಇದೆ. ಆ ಒಂದು ಯುದ್ಧಕ್ಕೆ ಪಾಲ್ಗೊಳ್ಳಕ್ಕೆ ಇವತ್ತು ರಜೆ ಮುಗಿಸಿ ಹೋಗ್ತಾ ಇದ್ದಾರೆ. ಅವರಿಗೆ ಒಂದು ವಿಶ್ ಮಾಡ್ಲಿಕ್ಕೋಸ್ಕರ ನಾವೆಲ್ಲರೂ ಸಹ ನಮ್ಮ ಆತ್ಮೀಯ ಸ್ನೇಹಿತರಾದ ಚೆಲುವರಾಜ್ ಅವ್ರನ್ನ ಇವತ್ತು ಬರ್ಮಾಡ್ಕೊಂಡಿದ್ದೀವಿ. ಇವತ್ತು ಎಲ್ಲರೂ ಕೂಡ ತುಂಬ ಹೃದಯದಿಂದ ಅವ್ರನ್ನ ಈ ಒಂದು ನೆಕ್ಸ್ಟ್ ಮುಂದಿನ ಒಂದು ಯುದ್ಧದಲ್ಲಿ ಜಯಶಾಲಿಯಾಗಿ ನಮ್ಮ ಭಾರತದ ಕೀರ್ತಿ ಪತಾಕೆಯನ್ನು ಇನ್ನೂ ಉತ್ತುಂಗಕ್ಕೆ ಏರಿಸಲಿ ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ.
ನಮ್ಮ ಭಾರತೀಯ ಸೈನಿಕರ ಥರ ಕಾಣೋದಿಲ್ಲ. ಯಾಕಂತ ಹೇಳ್ತೀನಿ, ವಿಶೇಷತೆ ಏನಂತಂದ್ರೆ, ಇವತ್ತು ಪಾಕಿಸ್ತಾನ, ಪಾಪಿ ಪಾಕಿಸ್ತಾನ ಸೈನಿಕರನ್ನ ಬಳಸ್ಕೊಂತು. ಅದು ಯಾರ ವಿರುದ್ಧವಾಗಿ ಬಳಸ್ಕೊತಿದೆ? ಸಿವಿಲೈಸೇಷನ್, ಸಿವಿಲ್ ಅಂದ್ರೆ ಸಾಮಾನ್ಯರನ್ನ ಕೊಲೆ ಮಾಡೋದಕ್ಕೋಸ್ಕರ ಬಳಸ್ಕೊಳ್ತೀವಿ. ಕೊಲೆ ಮಾಡೋದಕ್ಕೋಸ್ಕರ ಅವ್ರು ಹೋರಾಡ್ತಿರುವಂಥದ್ದು ಯಾವುದು ನ್ಯಾಯಸಮ್ಮತವಾಗಿರುವಂಥದ್ದಲ್ಲ. ಹೋರಾಡ್ತಿರುವಂಥದ್ದು ನಮ್ಮ ದೇಶದ, ಶಾಂತಿಯುತ ದೇಶದ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾ ಇರುವಂತಹ ದೇಶದ ಶಕ್ತಿಯ ಬಗ್ಗೆ ಕೆಣಕ್ತಾ ಇದೆ. ಆದರೆ ಅವರು ಎದೆ ಕೊಟ್ಟಿದ್ದಂತಹ ಸೈನಿಕರು. ಹಾಗಾಗಿ ದೇವರು, ನಿಜವಾದ ದೇವರುಗಳು ಒಂದು ತಾಯಿ ಆದ್ರೆ ಇನ್ನೊಂದು ಸೈನಿಕರು. ಹಾಗಾಗಿ ಕೈ ಮುಗಿತಾ ಇದ್ದೇನೆ. ಅದ್ರ ಜೊತೆಗೆ ಒಂದು ಮಾತು ತುಂಬಾ ಮಾತಾಡಬೇಕು ಅಂತ ಅನ್ಸಿದ್ರು ಕೂಡ ನಮಗೆ ಮಾತಾಡೋದಕ್ಕಾಗ್ತಿಲ್ಲ. ಯಾಕಂದ್ರೆ ಅಷ್ಟು ನೋವಾಗ್ತದೆ. ನಾವು ಕೂಡ ನೇರವಾಗಿ ಯುದ್ಧ ನೋಡಿರ್ತೀರ. ನಾವು ಇಲ್ಲಿ ಕುತ್ಕೊಂಡು ನಾವು ಯುದ್ಧ ನೋಡ್ತೀವಿ, ಎಲ್ಲಿಂದ ನ್ಯೂಸ್ ಅಲ್ಲಿ. ರಾತ್ರಿ ನಿದ್ದೆ ಬರೋದಿಲ್ಲ, ಬೆಳಗ್ಗೆ ಏನಾಯ್ತು, ನಮ್ಮ ಭಾರತದ ಮೇಲೆ ಯಾರಾದ್ರೂ ಅಟ್ಯಾಕ್ ಮಾಡಿದ್ರ ಅಂತ. ಆದ್ರೆ ಅವನ್ನೆಲ್ಲನೂ ಕೂಡ ಸಹಿಸ್ಕೋತೀರ. ಒಬ್ಬ ರಾಜಕಾರಣಿ ನರೇಂದ್ರ ಮೋದಿ ಅವರು ಇರ್ಬೋದು, ಆದ್ರೆ ನರೇಂದ್ರ ಮೋದಿ ಅವರು ಎಲ್ಲಿ ಕೂತ್ಕೊಂಡಿರ್ತಾರೆ ಅಲ್ಲಿ ಇರ್ಬೋದು. ಅವರು ದೇಶದ ಏನೇನ್ ಬೇಕೆಲ್ಲ ಮಾಡಿದ್ದಾರೆ. ಆದ್ರೆ ದೇಶಕ್ಕೆ ಹಾನಿಯಾಗುವಂತಹ ಶತ್ರುಗಳಿಂದ ರಕ್ಷಣೆ ಕೊಡ್ತಾ ಇರುವಂತದ್ದು, ಎದೆಗೆ ಗುಂಡಿಗೆ ಎದೆಯೊಡ್ಡು ನಿಂತಿರುವಂತದ್ದು ನಮ್ಮ ಸೈನಿಕರು. ಅದ್ರ ಜೊತೆಗೆ ನಿನ್ನೆ ಒಂದು ನ್ಯೂಸ್ಗಳು ನೋಡ್ತಾ ಇರ್ಬೋದು. ಇವತ್ತು ಪಾಪಿ ಪಾಕಿಸ್ತಾನ ಮಾಡಿದ್ದೇನಂತಂದ್ರೆ, ತಲೆ ಕಡಿಯುವಂತಹ ಕ್ರೂರಿಗಳನ್ನ ಅವರು ತನ್ನ ದೇಶದಲ್ಲಿ ಬೆಳೆಸಿ ಭಾರತದಲ್ಲಿದ್ದಂತಹ ಅಮಾಯಕ ಜನಗಳನ್ನ ಕತ್ತನ್ನ ಸೀಳುವಂತಹ, ಹಣೆಗೆ ಬಂದೂಕು ಹೊಡೆಯುವಂತಹ ಕೆಲಸ ಮಾಡಿದ್ದಂತಹ ಪಾಪಿ ಪಾಕಿಸ್ತಾನದ ವಿರುದ್ಧವಾಗಿ ನಿಂತಿರುವಂಥದ್ದು ಇದೇ ಸೈನಿಕರು. ಅಲ್ಲಿ ಯಾವುದೋ ಪೊಲೀಸ್ಗಳು ಹೋಗಿ, ಪೊಲೀಸ್ ಆಗಿರ್ಬೋದು ಅಥವಾ ರಾಜಕಾರಣಿ ಹೋಗಿ ನಾನು ಯುದ್ಧ ಮಾಡ್ಬಿಡ್ತೀನಿ ಅಂತ ನಿಂತಿರ್ಲಿಲ್ಲ. ಅಲ್ಲಿ ನಿಂತಿರುವಂಥದ್ದು ಯಾರು? ಸೈನಿಕರು. ಸೈನಿಕರಿಗೆ ನಾಲ್ಕು ಗುಂಡೆಗಳು, ನಾಲ್ಕಕ್ಕಿಂತ ಹೆಚ್ಚು ಗುಂಡಿಗಳಿರ್ತವೆ. ಅದು ದೇವರುಗಳಿಗೆ ಮಾತ್ರ ಸಾಧ್ಯ. ದೇವರು ಕೂಡ ಅದೇ ಕೆಲಸ ಮಾಡುವಂಥದ್ದು, ತನ್ನ ನಂಬಿದ ಭಕ್ತರನ್ನ ರಕ್ಷಿಸುವಂಥದ್ದು, ತನ್ನ ವಿರೋಧಿಗಳನ್ನ ಶಿಕ್ಷಿಸುವಂಥದ್ದು, ಅದೇ ಕೆಲಸ ಸೈನಿಕರು ಮಾಡುವಂತಹದ್ದು. ಏನ್ ಮಾಡ್ತಿದ್ದಾರೆ? ನಮ್ಮ ವಿರೋಧಿಗಳನ್ನ ಶಿಕ್ಷಿಸ್ತಾ ಇದ್ದಾರೆ, ನಮ್ಮ ದೇಶದ ಒಳಗಿನ ಪ್ರಜೆಗಳನ್ನ ರಕ್ಷಣೆ ಮಾಡುವಂತಹ ಕೆಲಸ ಮಾಡ್ತಿದ್ದಾರೆ. ನಾನು ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ಅದಕ್ಕೆ ನಾನು ಯಾರೋ ಬಂದ್ರು ಅಂತ ಏನು ಬಂದಿಲ್ಲ. ಒಬ್ಬ ಸೈನಿಕ ಅದು ತಮ್ಮ ಕರ್ತವ್ಯವನ್ನು ಮುಗಿಸ್ಕೊಂಡು ಬಂದಂತ ಮನೆಯಲ್ಲಿದ್ದಂಥ ಸೈನಿಕರಿಗೆ ಇವತ್ತು ಕಾಲ್ ಲಿಸ್ಟ್ ಕೊಡ್ತಾರೆ. 110 ಜನ ಕಾಲ್ ಲಿಸ್ಟ್ ಬಂದಿದೆ ಅಂತ ಒಂದು ಮಾಹಿತಿ ಇರುವಂಥದ್ದು ಇಡೀ ಕರ್ನಾಟಕದಲ್ಲಿ. ಒಬ್ಬ ಸೈನಿಕರು ಫೋನ್ ಮಾಡಿ ಕೇಳಿದೆ, ಅಣ್ಣ ನೀವು ಹೋಗ್ತಾ ಇದ್ದೀರಾ ಅಂತ. ನನಗೆ ಬಂದ್ರೆ ಮೊದಲು ನಾನು ಹೋಗ್ತೀನಿ ಅಂತ ಹೇಳಿ ಏನೆಲ್ಲ ಇವತ್ತು ನಡೀತಾ ಇದೆ ಬಾರ್ಡರ್ನಲ್ಲಿ ಅದನ್ನು ಸಂಕ್ಷಿಪ್ತವಾಗಿ ವಿವರಿಸಿದ್ರು. ಅರ್ಧ ಗಂಟೆ ತಮ್ಮ ಕೆಲಸವನ್ನು ಬಿಟ್ಟು ಸಂಕ್ಷಿಪ್ತವಾಗಿ ವಿವರಿಸಿದ್ರು. ನಾನು ಕಣ್ಮುಂದೆ ಯುದ್ಧ ನಡೀತಾ ಇದೆ ಅನ್ನುವಂಥ ರೀತಿಯಲ್ಲಿ ನಿಜವಾಗ್ಲೂ ಹೇಳ್ತೀನಿ, ನಾನು ಒಂದೇ ಮಾತು ಬರುವಂಥದ್ದು, ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ
ಜೈ! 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 ನೋಡಿ ಸ್ನೇಹಿತರೆ, ನಮ್ಮ ಆತ್ಮೀಯ ಸ್ನೇಹಿತರೊಬ್ರು ಮಿಲಿಟರಿನಲ್ಲಿದ್ದಾರೆ. ಒಂದು ಭಾರತ ಅಂತ ಬಂದಾಗ ಎರಡು ಶಬ್ದಗಳು ಮುಂಚೂಣಿನಲ್ಲಿ ಬರುತ್ತೆ. ಕಾರಣ ಏನು ಅಂತಂದ್ರೆ, ಜೈ ಜವಾನ್ ಜೈ ಕಿಸಾನ್ ಅನ್ನೋ ಒಂದು ಶಬ್ದಗಳು ಬರುತ್ತೆ. ಜವಾನು ಇಲ್ದನೇ ಇದ್ರೆ ದೇಶ ಉಳಿಯೋದಕ್ಕೆ ಸಾಧ್ಯ ಇಲ್ಲ. ಕಿಸಾನ್ ಇಲ್ದನೇ ಇದ್ರೆ ದೇಶಕ್ಕೆ ಅನ್ನ ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಇವರಿಬ್ರು ಕೂಡ ಒಂದೇ ಮುಖದ ಎರಡು ನಾಣ್ಯಗಳಿದ್ದಂಗೆ, ಆಮೇಲೆ ದೇಹದಲ್ಲಿ ಎರಡು ಕಣ್ಣುಗಳಿದ್ದಂಗೆ. ಹೇಗೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ, ಹೇಗೆ ಈ ಎರಡು ಕಣ್ಣುಗಳು ಒಂದು ಬಲಗಣ್ಣು ಎಡಗಣ್ಣು ಅಂತ ಹೇಳ್ತಾರಲ್ಲ, ಆ ಥರ. ಆದ್ರೆ ಒಂದು ವಿಚಾರ ಏನು ಅಂತಂದ್ರೆ, ನಮ್ಮ ಸ್ನೇಹಿತ ಮಿಲಿಟ್ರಿನಲ್ಲಿದ್ದು ನಮ್ಗೆ ಹೆಮ್ಮೆ ಆಗಿದೆ, ತುಂಬಾ ಹೆಮ್ಮೆ ಆಗಿದೆ. ಆದ್ರೆ ರಜೆ ಮೇಲೆ ಬಂದಿದ್ದಂತಹ ಈ ನಮ್ಮ ಸ್ನೇಹಿತ ಈಗ ಮತ್ತೆ ಯುದ್ಧ ಪ್ರಾರಂಭವಾಗಿರೋದ್ರಿಂದ ಮತ್ತೆ ರಿಟರ್ನ್ ಆಗ್ತಾ ಇದ್ದಾರೆ. ಅದು ಒಂದು ಹೆಮ್ಮೆಯ ವಿಚಾರ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ಸುಮಾರು ವರ್ಷಗಳ ಒಂದು ಗೆಳೆತನದ ಪ್ರತಿಫಲವಾಗಿ ನಮ್ಮ ಹೆಮ್ಮೆಯ ಒಬ್ಬ ಮಿಲಿಟರಿ, ನಮ್ಮ ಭಾರತ ದೇಶದ ಮಗ ಇವತ್ತು ಮತ್ತೆ ರಿಟರ್ನ್ ಹೋಗ್ತಾ ಇದ್ದಾರೆ. ಬಹಳ ಖುಷಿ ಆಗ್ತಾ ಇದೆ. ಈಗ ಇದೇ ರೀತಿನಲ್ಲಿ ನಮ್ಮ ಸ್ನೇಹಿತರುಗಳೆಲ್ಲ ಈ ಒಂದು ಸುಸಂದರ್ಭದಲ್ಲಿ ಸೇರ್ಕೊಂಡು ಅವ್ರನ್ನ ಸನ್ಮಾನಿಸೋದ್ರ ಮೂಲಕ ಅವರನ್ನ ಉತ್ತಮವಾಗಿ ಗೆದ್ದು ಬಾ ಗೆಳೆಯ ಅಂತ ನಾವು ಕಳಿಸ್ತಾ ಇದ್ದೀವಿ. ಗೆದ್ರೆ ಇನ್ನೊಂದು ವಿಚಾರ ಗೊತ್ತಿರ್ಬೋದು, ಯಾವತ್ತೇ ಆಗ್ಲಿ ಈ ಸೈನಿಕನೊಬ್ಬ ಹೊರಟ್ರೆ, ಅದರಲ್ಲೂ ನಮ್ಮ ಭಾರತದ ಸೈನಿಕನೊಬ್ಬ ಹೊರಟ್ರೆ ಇಲ್ಲ ದೇಶ ಗೆದ್ದು ಬರ್ತಾರೆ, ಇಲ್ಲ ಬಾಕ್ಸಲ್ಲಿ ಬರ್ತಾರೆ. ಇದೊಂದು ವಿಚಾರ ತಿಳಿದಿರ್ಲಿ. ಇದು ಯಾವತ್ತೂ ಪುಕ್ಕಲ್ತನ ಏಡಿಯಿಂದ ಓಡಾಗೋಂಥವ್ರು ನಮ್ಮ ಜಾಯಮಾನದಲ್ಲೇ ಇಲ್ಲ. ನಮ್ಮ ಭಾರತ ದೇಶದ ಸೈನಿಕರಲ್ಲಿ ಯಾವತ್ತೂ ಆ ಒಂದು ಸುಸಂದರ್ಭ ಒದಗಿ ಬಂದಿಲ್ಲ. ಬಂದ್ರೆ ಗೆದ್ರೆ ಸರಿಯಾಗಿ ಗೆಲ್ತೀವಿ, ಇಲ್ಲ ಬಂದ್ರೆ ಬಾಕ್ಸಲ್ಲಿ ಬರ್ತೀವಿ. ಇದು ನಮ್ಮ ತಾಕತ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದ್ರೆ ನಮ್ಮ ಗೆಳೆಯ ಇವತ್ತು ಮತ್ತೆ ಮರಳಿ ಭಾರತ ದೇಶಕ್ಕೆ ಪಾಕಿಗಳ ವಿರುದ್ಧ ಹೋರಾಡೋದಕ್ಕೆ ಇವತ್ತು ಹೊರಟಿದ್ದಾರೆ. ಅವರಿಗೆ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಸನ್ಮಾನಿಸಿ ಕಳಿಸಂತ ಕೆಲಸ ಆಗ್ತಾ ಇದೆ. ಜೈ ಜವಾನ್, ಜೈ ಜವಾನ್! ಧನ್ಯವಾದಗಳು.
Sir, ಆಯಿತಾ? ಈ ಥರ ಒಂದು ಸಮಸ್ಯೆ ಇರೋ ಮಗು ಇಟ್ಕೊಂಡು ಗಂಡ ಬೇಕು ಅನ್ನೋ ಒಂದು ಕಾಲ ಈ ಕಾಲ, ಆಯಿತಾ? ನಾವೆಲ್ಲೋ ಗಂಡ ಹೆಂಡ್ತೀರು ಎಲ್ಲೂ ಹೋಗೇ ಇಲ್ಲ, ಎಲ್ಲೂ ಟ್ರಿಪ್ ಆಗಲಿ ಒಂದು ಇದರಲ್ಲಿ ಹೋಗೋಕ್ಕಾಗಲ್ಲ. ನನ್ನ ಮಗಳ ಹತ್ರ ಯಾರಾದರೂ ಇರಲೇಬೇಕು. ಅಂಥ ಸಂದರ್ಭದಲ್ಲೂ ಇದ್ಕೊಂಡು ಜೊತೆಗಿದ್ದು ಇದು ಕೊಟ್ಟಿರೋದು ಇದು ನಮ್ಮ ಮಿಸಸ್. ಇಲ್ಲಿ ಏನಾದರೂ ಅವಳೇನಾದರೂ ಡ್ಯೂಟಿಗೆಟ್ಟಿದ್ರೆ, ಅವಳೇನಾದರೂ ನನ್ನ ಕೈಲಿ ಆಗಲ್ಲ ಅಂದಿದ್ರೆ ನಾನು ಒಂದು ದಿವಸ ಕೂಡ ಇರೋಕ್ಕಾಗಲ್ಲ ಡ್ಯೂಟಿಗೆ. ಅವಳಿಂದಾಗಿ ನಾನು ಇವತ್ತು ಡ್ಯೂಟಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅವಳಿಗೆ ಫಸ್ಟು thanks ಹೇಳಬೇಕು. ಈ ದೇಶ ಇವಾಗ ಈ ಸನ್ಮಾನ ಎಲ್ಲ ಅವಳಿಗೆ ಹೋಗ್ಬೇಕು, ನಮ್ಮದೇನಿಲ್ಲ ಸರ್. ಎಲ್ಲರೂ ಅಷ್ಟೇ, ಮೈಂಡ್ ಹೋಗೋದು ಮಕ್ಕಳ ಮೇಲೆ ಹೋಗ್ತದೆ. ಅದು ಬೇರೆ ಮಗಳು ಸಮಸ್ಯೆ, ಅವಳು ತಿನ್ನಿಸ್ಬೇಕು ಇವಾಗೂ. 14 ವರ್ಷ ಆದ್ರೂ ಕುಂಡಿಸ್ಕೊಂಡು ತಿನ್ನಿಸ್ಬೇಕು. ಮೂರೊತ್ತು ತಿನ್ನಿಸ್ಬೇಕು ಅಂದರೆ 365 ದಿವಸನೂ ತಿನ್ನಿಸ್ಬೇಕು. ಏನು ಮಾಡೋದು? ಅದು ಮಿಸಸ್ಗೆ ನಾನು ಇದು ಮಾಡ್ತೀನಿ.
ಒಟ್ಟಾರೆ ಹೃದಯದಲ್ಲಿ ಸಾವಿರಾರು ನೂರಾರು ನೋವುಗಳಿದ್ಕೊಂಡ್ರು, ಆದರೆ ದೇಶದ ಒಂದು ಹಿತ ಕಾಯೋ ದೃಷ್ಟಿಯಿಂದ ದೇಶಕ್ಕಾಗಿ ತಮ್ಮ ಜೀವವನ್ನೇ ಅರ್ಪಣೆ ಮಾಡುವಂಥ ಒಂದು ಸುಸಂದರ್ಭದಲ್ಲಿ, ಇಡೀ ನಮ್ಮ ಜೀವನವನ್ನೇ ತ್ಯಾಗ ಮಾಡುವಂಥ ಒಂದು ಸುಸಂದರ್ಭದಲ್ಲಿ ನಮ್ಮ ಸ್ನೇಹಿತನಿಗೆ ಬಂದಿದೆಯಲ್ಲ, ಅದು ನಿಜವಾಗ್ಲೂ ನಮಗೊಂದು ಹೆಮ್ಮೆಯ ವಿಚಾರ. ಇಂಥ ಸ್ನೇಹಿತರನ್ನ ನಾವು ಪಡೆದಂತಹ ನಿಜವಾದ ನಾವು ಈ ಏನು ಸ್ನೇಹಿತರಿದ್ದೀವಲ್ಲ, ನಾವೇ ಧನ್ಯರು ಹೇಳಬೇಕು ಅಂತಂದ್ರೆ.
बोलो भारत माता की जय। बोलो भारत माता की जय।
ಹಿಂದಿಂದ ಬಾ ಅಮ್ಮ, ಹಿಂದಿಂದ ಬಾ.
ನೋಡಿ
ಕಾಮಿಡಿ ಬಂದು ಮೀಡಿಯಾ ಬಂದಿರೋದು.
ಹೇಗೆ
ಸೂಪರ್.
ಹಂಗೆ ಹಂಗೆ ಕೆಳಗಡೆ ಹಂಗೆ.
ಅಲ್ಲಿಡು ಕೆಳಗಡೆ ಚೆಲ್ವಾ ನೋಡಿದ್ದ ಇಲ್ಲಪ್ಪ?
ನೋಡಿದರೆ ಫೋಟೋ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಆ ಕಡೆ ನೋಡ್ಬೇಕೆಲ್ಲ ಮಕ್ಳು ಹಿಂಗೆ. ಅಲ್ಲ ನೋಡು, ಅಲ್ಲ ನೋಡು, ಅಲ್ಲ ನೋಡು ಸಿದ್ದು.
ಎಲ್ಲ ನೋಡ್ರ ವೀಕ್ಷಕರೇ, ನಮ್ಮ ಸ್ನೇಹಿತರೊಬ್ರು ಒಂದು ಮಾತು ಹೇಳಿದ್ರು. ಏನು ಅಂತಂದ್ರೆ, ನಮ್ಮ ಮನೆಯಲ್ಲಿ ನೂರಾರು ಸಮಸ್ಯೆಗಳಿದ್ದಾವೆ, ಅಷ್ಟೆಲ್ಲ ಇದ್ರೂ ಕೂಡ ನನ್ನ ದೇಶಕ್ಕೋಸ್ಕರ ನಾನು ತ್ಯಾಗ ಮಾಡ್ತೀನಿ ಅಂತಂದ್ರು. ಆ ವಿಚಾರ ಕೇಳಿದ್ಕೆ ಮನಸ್ಸಲ್ಲಿ ನೋವಾಯಿತು, ಕಣ್ಣಂಚಲ್ಲಿ ನೀರು ಬರೋದು ಕಾರಣ ಆಯಿತು. ಕಾರಣ ಏನು ಅಂತಂದ್ರೆ, ಅದು ಒಬ್ಬ ನಿಜವಾದ ವಿಚಾರ ಏನು ಅಂತಂದ್ರೆ, ಮಿಲಿಟ್ರಿ ಸೈನಿಕ ಅಂತ ಬಂದಾಗ ನನ್ನ ಎದೆ ರೋಮಗಳು, ಇಡೀ ಅಂಗಾಂಗದ ರೋಮಗಳು ನಿಂತ್ಕೊಂಡ್ಬಿಡ್ತವೆ. ಅದ್ರಲ್ಲಿ ಏನಾಯ್ತೋ ಶಕ್ತಿ, ಏನಾಯ್ತೋ ಒಂದು ಭಕ್ತಿ ಗೊತ್ತಿಲ್ಲ. ಈ ವಿಚಾರ ಕೇಳ್ತಿದ್ದಂಗೆ ನನಗೆ ಒಂಥರ ರೋಮಾಂಚನ ಆಯಿತು, ಸ್ಥೈರ್ಯ ಆಯಿತು. ನಮ್ಮ ಸ್ನೇಹಿತರುಗಳಿಗೆಲ್ಲ ಇದೇ ಥರ ಆಗಿದೆ ಅಂತ ನಾನು ತಿಳ್ಕೊತೀನಿ. ಯಾಕೆ ಅಂತಂತಂದ್ರೆ, ನಮ್ಮ ಸ್ನೇಹಿತ ಇವತ್ತು ಆ ಒಂದು ನಮ್ಮ ದೇಶದ ರಕ್ಷಣೆಗೋಸ್ಕರ ಹೋಗ್ತಾ ಇದ್ದಾನೆ.
100%.
ಇದೇ ಥರ ಸಾವಿರಾರು ಸೈನಿಕರು, ಕೋಟ್ಯಾಂತರ ಸೈನಿಕರು, ಲಕ್ಷಾಂತರ ಸೈನಿಕರು ಈ ಒಂದು ದೇಶ ಕಾಯೋ ನಿಟ್ಟಿನಲ್ಲಿ ಹೋಗ್ತಿರ್ತಾರೆ. ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ತಮ್ಮ ಕಾರ್ಯ ಮಾಡ್ತಾ ಇರ್ತಾರೆ. ಅದಕ್ಕೆ ಭಾರತೀಯರಾದ ನಾವುಗಳು ಸಹ ಅವ್ರಿಗೆ ಗೌರವ ಸಲ್ಲಿಸಬೇಕು. ಅವರನ್ನ ನಿಜವಾಗ್ಲೂ ಒಂದು ಲೆವೆಲ್ನಲ್ಲಿ, ಒಂದು ಉತ್ತಮವಾದ ರೀತಿಯಲ್ಲಿ ಅವ್ರನ್ನ ಕಾಣಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಅವ್ರ ಹೆಂಡತಿಯವರು ನೂರಾರು ಸಮಸ್ಯೆ ಇದ್ರೂ ಸಹ ಅವ್ರನ್ನ ದೇಶ ಕಾಯಕ್ಕೋಸ್ಕರ ಕಳಿಸಿದ್ದಾರೆ ಅಂತಂದ್ರೆ ರೀ, ಮಹಾತಾಯಿ ಕಣ್ರಿ, ಮಹಾತಾಯಿ, ನಿಜವಾಗ್ಲೂ ಕೈ ಎತ್ತಿ ಮುಗಿಬೇಕಣ್ರಿ. ಇದು ಮೇಯ್ನು. ಇದು ಯಾವತ್ತೂ ಅಷ್ಟೇ, ನನಗೆ ನೀವೊಬ್ರು ಮುಖ್ಯ ಅಲ್ಲ, ನನ್ನ ದೇಶ ಮುಖ್ಯ, ಆಮೇಲೆ ಹೋಗಿ ನಾನು ನೋಡ್ಕೊಂತೀನಿ ಅಂತಂದ್ಬಿಟ್ಟು ಆ ಮಗುನ 365 ದಿವಸನೂ ಕೂಡ ಸಾಕಿ ಸಲುತ್ತಾರೆ. ಎಲ್ಲೂ ಹೋಗೋದು ಕೆಲಸದಕ್ಕಾಗಲ್ಲ, ಎಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ, ಅಂಥದ್ರಲ್ಲಿ ಮಾಡಿದಾರಲ್ಲ ರೀ. ಏನ್ರಿ ಇದು? ಎಲ್ಲಿ ನಾವು ವರ್ಣಿಸಕ್ಕಾಗಲ್ಲ ರೀ ನಿಜವಾಗ್ಲೂ. ಧನ್ಯವಾದಗಳು. ಇವ್ರಿಗೊಂದು ಹ್ಯಾಂಡ್ಸ್ ಅಪ್. ಹೇಳು ಚೆಲುವರಾಜ್ ಗೆಳೆಯ, ಈಗ ನೀವು ಮಿಲಿಟ್ರಿನಲ್ಲಿ ಸೇರಿದಾದ್ಮೇಲೆ ಏನು ಅನ್ನಿಸ್ತಾ ಇದೆ? ಇವತ್ತು ನಿಮ್ಮ ಸ್ನೇಹಿತರುಗಳೆಲ್ಲ ಇವತ್ತು ನಿಮ್ಮ ಜೊತೆ ಸೇರಿದ್ದಾರೆ. ಆ ಸುಂದರ ಕ್ಷಣಗಳನ್ನ ನೋಡ್ತಾ ಇದ್ರೆ, ಈ ಒಂದು ಅನುಭವನ ನೋಡ್ತಾ ಇದ್ರೆ ಏನು ಅನ್ನಿಸ್ತಾ ಇದೆ ಅಂತ?
ಅಂದರೆ ನೀವೆಲ್ಲ ಹೇಳೋದು ಅಂದರೆ ಯೋಧರೇ ಏನೋ ಮಾಡ್ತಾ ಇದ್ದಾರೆ ಅಂತ. ಆದರೆ ಯೋಧರಿಗಿನ್ನ ನೀವು ನಿಮ್ಮ ಒಂದು ಉಪ್ಪು ತಿಂದಿದ್ದೀವಿ ನಾವು, ಅದನ್ನು ನಾವು ತೀರ್ಸೇ ತೀರಿಸ್ತೀವಿ, ಆಯಿತಾ? ದೇಶಭಕ್ತಿ ಅನ್ನೋದು ಅದು ಉಪ್ಪಿನ ಋಣ ಅಷ್ಟೇ ನಾವು, ಆಯಿತಾ? ಮಾತೃಭೂಮಿಗೋಸ್ಕರ ನಾವು ಏನು ಮಾಡೋದು ರೆಡಿಯಾಗಿದ್ದೀವಿ, ಅದರಲ್ಲಿ ಎರಡಿಲ್ಲ.
ಈಗ ಆಲ್ರೆಡಿ ಎಷ್ಟು ವರ್ಷ ಸೇವೆ ಸಲ್ಲಿಸಿದ್ದೀರಾ ನೀವು?
23 ವರ್ಷ ಆಗಿದೆ.
23 ವರ್ಷ ಸೇವೆ ಸಲ್ಲಿಸಿದ್ರ. ಆದರೆ ಕೆಲವರು 18 ವರ್ಷ, 20 ವರ್ಷ ಸೇವೆ ಸಲ್ಲಿಸಿ ಮತ್ತೆ ರಿಟರ್ನ್ ಬರ್ತಾರೆ. ಆದರೆ ಇನ್ನೂ ಕೂಡ ನೀವು ಸೇವೆ ಸಲ್ಲಿಸಬೇಕು ಅಂತ ಒಂದು ಆಸೆ ಇಟ್ಕೊಂಡಿದ್ದೀರಲ್ಲ, ಅದು ತುಂಬ ವಿಚಾರ, ಒಂದು ಖುಷಿ ಪಡೋಂಥ ವಿಚಾರ. ಈಗ ಯುದ್ಧ ಮರಳಿ ಬರ್ತಾ ಇದೆ, ಈಗ ಆಲ್ರೆಡಿ ಕಾಲ್ ಬ್ಯಾಕ್ ಆಗಿದೆ, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಕಾಲ್ ಬ್ಯಾಕ್ ಆಗೋದು ಅದು ನಮ್ಮ ಕರ್ತವ್ಯ ಸರ್, ಅದು ಹೋಗ್ಲೇಬೇಕು, ಆಯಿತಾ? ರಜಾ ಮುಖ್ಯ ಅಲ್ಲ, ಫ್ಯಾಮಿಲಿ ಮುಖ್ಯ ಅಲ್ಲ. ಆ ಫ್ಯಾಮಿಲಿ ಮುಖ್ಯ ಆಗಿದ್ದರೆ ನಾನು ಯಾವಾಗೂ ಬಿಟ್ಟಿಲ್ಲ. ನನ್ನ ಮಗಳು ಗೊತ್ತಿರಬೇಕು, ಕೆಲವ್ರಿಗೆ ನನ್ನ ಫ್ರೆಂಡ್ಸ್ ಎಲ್ಲ ಗೊತ್ತಿರಬೇಕು. ಬುದ್ಧಿಮಾಂದ್ಯ ಮಗಳಿದ್ದಾಳೆ ನನಗೆ. ಆದರೂ ಕೂಡ ನಾನು ಅವ್ರನ್ನ ನೋಡ್ಕೊಬೇಕು ಅನ್ನೋ ಉದ್ದೇಶ ಇದೆಯಲ್ಲ. ಫಸ್ಟು ಮಾತೃಭೂಮಿ, ಆಮೇಲೆ ನೆಕ್ಸ್ಟು ನಮ್ಮ ಮಾತೃಭೂಮಿ ಚೆನ್ನಾಗಿತ್ತು, ನಮ್ಮ ದೇಶ ಚೆನ್ನಾಗಿ ಒಂದು ಸುರಕ್ಷಿತವಾಗಿತ್ತು ಅಂದಾಗ ನಮ್ಮ ಮಕ್ಕಳು ಚೆನ್ನಾಗಿರ್ತವೆ, ನಮ್ಮ ಫ್ಯಾಮಿಲಿ, ನಮ್ಮ ಎಲ್ಲ ಬಂಧು ಮಿತ್ರರು, ಸ್ನೇಹಿತರು ಎಲ್ಲರೂ ಚೆನ್ನಾಗಿರ್ತಾರೆ ಅನ್ನೋದು ನನ್ನ ಉದ್ದೇಶ.
ಇಲ್ಲ, ಮಾತಿನಲ್ಲಿ ಭಾವುಕತೆ ಬರ್ತಾಯ್ತಲ್ಲ, ಏನು ಕಾರಣ ಅಂತ?
ನನಗೆ ಖುಷಿ ಆಗ್ತಾ ಇದೆ ಸರ್. ನಾವು ಫಸ್ಟು ಇಷ್ಟು ಫ್ರೆಂಡ್ಸ್ ನೋಡಿರಲಿಲ್ಲ.
ಅವ್ನು ಹೆದರ್ಕೊಂಡು ಹೋದವರೆಲ್ಲ ಯಾವತ್ತು.
ಯಾಕಂದರೆ ರಜಾ ಬಂದಾಗ ನನ್ನ ಫ್ಯಾಮಿಲಿ ಆಗಿತ್ತು, ನಮ್ಮ ಸಮಸ್ಯೆಯಲ್ಲಿ ನಾವು ಇರ್ತಿದ್ವು. ಇವತ್ತು ಒಂದೇ ಇದರಲ್ಲಿ ಇಷ್ಟು ಫ್ರೆಂಡ್ಸ್ ನೋಡ್ದು, ಅದು ಬೇರೆ ನಾನು ನನ್ನ ಕೆಲಸದ ಬಗ್ಗೆ ಎಲ್ಲೂ ಹೇಳಿಲ್ಲ ಒಂದು ಇದು. ಅದು ಇವತ್ತೇ ನೀವು ಗುರುತಿಸೋರು ನನಗೆ ಖುಷಿ ಆಯಿತು, ತುಂಬ ಖುಷಿ ಆಯಿತು.
ಎಲ್ಲ ನಿನ್ನ ಬಾಲ್ಯದ ಸ್ನೇಹಿತರು ಎಲ್ಲ PUC classmates ಎಲ್ಲ.
ಈಗ ಸಾಕಷ್ಟು ನಾವು ನಿಮ್ಮ ಜೊತೆ ಓದಂಥವ್ರು, ಆದರೆ ವಿಚಾರ ಇಷ್ಟೇನೆ, ನಮಗೂ ಕೂಡ ಮಿಲ್ಟ್ರಿ ಒಂದು ಕೆಲಸದಲ್ಲಿ ಸೇರಬೇಕು, ಜವಾನ ಆಗಬೇಕು ಅನ್ನೋ ಒಂದು ಆಸೆ ಇತ್ತು. ಆದರೆ ಅವಕಾಶ ಈಡೇರಲಿಲ್ಲ. ಆದರೆ ನೀವಾಗಿದ್ದೀರಾ, ಈಗ ಮಿಲ್ಟ್ರಿನಲ್ಲಿ ನೀವು ಭಾಗಿಯಾಗಿರೋದಕ್ಕೆ ನಿಮ್ಗೇನು ಅನಿಸ್ತಾ ಇದೆ ಅಂತ?
ಸರ್, ಹಂಗಾಗಲ್ಲ. ದೇಶಭಕ್ತಿ ಅನ್ನೋದು ಬಾರ್ಡ್ರು ಗಡಿಗೆ ಹೋಗಿ ಮಾಡಬೇಕು ಅಂತ ಏನಿಲ್ಲ. ಸಮಾಜದಲ್ಲಿ ಆ ಇದರಲ್ಲಿದ್ದು ಎಲ್ಲರೂ ಅವರವರ ಜಾಗದಲ್ಲಿ ಮಾಡೋದು ಅದೆಲ್ಲ ದೇಶಭಕ್ತಿನೇ.
ಆಯಿತಾ? ಒಂದು ತಾಯಿ ಮಗುಗೆ ಯಾವ ರೀತಿ ಸಂಸ್ಕಾರ ಕೊಡ್ತಾರಲ್ಲ, ಅದು ಕೂಡ ದೇಶಭಕ್ತಿನೇ. ಅವಾಗ ಹಂಗೆ ಕೊಟ್ಟಾಗೇನೆ ಆ ಮಗುನು ಹೋಗಿ ದೇಶದ ಬಗ್ಗೆ ಅವನಿಗೂ ಇದು ಬರೋದು. ಇಲ್ಲ ಅಂತಂದ್ರೆ ಅವನು ಬಾಂಬೆ ಹಾಕೋದು, ಇನ್ನೇನು ಮಾಡೋಕ್ಕಾಗಲ್ಲ. ಮೊದಲು ತಾಯಿಯಿಂದನೇ ಶುರು ಆಗಿದೆ ದೇಶಭಕ್ತಿ ಅನ್ನೋದು ಅಷ್ಟೇ. ಅದು ನಾವೇ ನೆಚ್ಚಿಲ್ಲ, ನೀವು ಹೇಳೋ ಇದು ಅಷ್ಟೇ. ನೀವು ಹೇಳ್ತಾ ಇದ್ದೀರಾ, ನಿಮ್ಮ ಹೃದಯವಂತಿಕೆ ಅಂತ ನಾನು ಇದು ಹೇಳ್ತೀನಿ. ನನ್ನ ಕಡೆಯಿಂದ ಏನೂ ಇಲ್ಲ ಸರ್, ಆಯಿತಾ?
ಓಕೆ.
ಅರಣ್ಯ ಸೇವೆ ಅಷ್ಟೇ, ಏನೇನು ಇಲ್ಲ. 23 ವರ್ಷನ ನಾನು ಹಂಗೆ ಹೇಳ್ತಾ ಇದ್ದೀನಿ.
ಈಗ ಆಲ್ರೆಡಿ ಎಷ್ಟು ಯುದ್ಧಗಳಲ್ಲಿ ಭಾಗಿಯಾಗಿದ್ದೀರಾ ಅಂತ?
ನಮ್ಮದು ಅರೆಸೇನಾ ಪಡೆ, ಯುದ್ಧಗಳು ಅಂತ ಬರಲ್ಲ. ನಕ್ಸಲೈಟ್ ಏರಿಯಾದಲ್ಲಿ ನಾನು ಡ್ಯೂಟಿ ಮಾಡಿದ್ದೀನಿ. ಫಸ್ಟಿಂದನೂ ಭಾಳಷ್ಟು ಸಲ ನನಗೆ ಜೀವದಾನ ಸಿಕ್ಕಿದೆ. ನಕ್ಸಲ್ ಏರಿಯಾಗಳು ಅಂದರೆ ಛತ್ತೀಸ್ಗಢಲ್ಲಿ ನಾನು ಡ್ಯೂಟಿ ಮಾಡಿದ್ದೀನಿ. ಎರಡು ಟೈಮು ಛತ್ತೀಸ್ಗಢ ಮತ್ತು ತ್ರಿಪುರ, ಮಣಿಪುರ, ನಾಗಾಲ್ಯಾಂಡ್, ಆಮೇಲೆ ಡೆಲ್ಲಿನಲ್ಲೂ VIP ಮಾಡಿದ್ದೀನಿ. ಆನಂತರ ಬೆಂಗಳೂರಲ್ಲಿ NBTS, ಅಲ್ಲಿ ಟ್ರೈನಿಂಗ್ ಸೆಂಟರ್ ಎಲ್ಲ ಇದೆ, ಗ್ರೂಪ್ ಸೆಂಟರ್ ಬೆಂಗಳೂರು, ಆನಂತರ ಬಿಹಾರಲ್ಲಿ. ಈಗ ಫಸ್ಟ್ ಟೈಮ್ ನಾನು ಎಲೆಕ್ಷನಲ್ಲಿ ಹೋಗಿದ್ದೀನಿ 2009ರಲ್ಲಿ. ಇವಾಗ ಸೆಕೆಂಡ್ ಟೈಮು ಪೋಸ್ಟಿಂಗ್ ನಾನು.
ಓಕೆ.